ಕರುಣಾಕರ್ ಶೆಟ್ರೆ ಫೋನ್ ಮಾಡಿದ್ರು, ನಾನು ಹೇಳಿದ್ದನ್ನು ಕ್ಷಮಿಸಿ ಅಂತ. ನಮ್ಮ ಯಜಮಾನ್ರೆ ನನ್ನ ಹತ್ರ ಕ್ಷಮೆ ಕೇಳಿದ್ರು. ಯಾರಿಗಾಗಿ ಬಂದು ದೀಸವಾರಿ ಲಲಿತಾಂಗಿ, ಯಾರಿಗಾಗಿ ಬಂದು ದೀಸವಾರಿ ಲಲಿತಾಂಗಿ, ಯಾರಿಗಾಗಿ ಬಂದು ದೀಸವಾರಿ ಲಲಿತಾಂಗಿ. ಒಂದು ಶಬ್ದವನ್ನ 4 ಬಾರಿ, 5 ಬಾರಿ, 10 ಬಾರಿ ಹೇಳುವುದು ಉಂಟು, ಅದು ಒಳ್ಳೆಯದಲ್ಲ. ಕೀಚಕ ಶ್ರೀಯುತ ಚಿಟ್ಟಾಣಿ ರಾಮಚಂದ್ರ ಹೆಗಡೆ ಅವರಿಗೆ ತುಂಬಾ ಬೇಸರ ಆಯ್ತು. ಒಳಗೆ ಚೌಕಿ ಬಂದವರು, ಏನು ಪದ್ಯ ಹೇಳ್ಬಿಟ್ಟ ಮಾರಾಯ, ನಾನು ಏನ್ ಮಾಡ್ಬೇಕಲ್ಲ ರಂಗದಲ್ಲಿ.
ಕೆಲವರು ತಮ್ಮಲ್ಲಿರ್ತಕ್ಕಂಥ ಬಂಡವಾಳ ಕಮ್ಮಿ ಆದ್ರು ತುಂಬಾ ಪ್ರಚಾರದಲ್ಲಿಯೋ ತುಂಬಾ ಮಾನ್ಯತೆಯಲ್ಲಿ ಇದ್ದಾರೆ. ಯಕ್ಷಗಾನ ರಂಗದಲ್ಲಿ ಸಮರ್ಥತೆಯನ್ನು ತೋರಿಸಿಕೊಂಡಂತ ಒಬ್ಬ ಕಲಾವಿದರು ತಾವು. ತಮಗೊಂದು ಅಂತದೊಂದು ಮಾನ್ಯತೆ ಸಿಕ್ಲಿಲ್ಲ ಎನ್ನುವಂತ ಒಂದು ಭಾವನೆ ಕೆಲವೊಂದು ಪ್ರೇಕ್ಷಕ ವರ್ಗದಲ್ಲಿ ಇದೆ.
ತುಂಬಾ ಜನ ನನ್ನ ಹತ್ರ ಕಲ್ತ್ಕೊಂಡು ಪದ್ಯ ಆಡ್ತಾ ಇದ್ದಾರೆ. ಆದ್ರೂ ಅದರಲ್ಲಿ ಕೆಲವೇ ಶಿಷ್ಯರು ಇಲ್ಲ, ನಾನು ಉಪ್ಪೂರ ಹತ್ರ ಕಲಿತು ಭಾಗವತ ಆಗಿದ್ದೆ ಅಂತ ಹೇಳ್ತಾರೆ. ದೊಡ್ಡ ಸಿನಿಮಾ ಕಲಾವಿದ ವಿಷ್ಣುವರ್ಧನ್ ಅವರಿಂದನೂ ನಾನು ಸನ್ಮಾನವನ್ನ ಸ್ವೀಕರಿಸಿದ್ದೇನೆ.
ಸನ್ಮಾನ.
ಅದೇ ನನಗೆ ಖುಷಿ.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ತಮ್ಮ ಜೀವನದಲ್ಲಿ ಆದಂತಹ ನೋವು ನಲಿವಿನ ಯಾವುದಾದ್ರು ಘಟನೆಯನ್ನ ಮತ್ತೊಮ್ಮೆ ನೆನಪಿಸಿಕೊಳ್ಳಬಹುದು.
ನನ್ನ ಜೀವನದಲ್ಲಿ ಅಂತಹ ಘಟನೆ, ನೋವು ನಿಲುವಿನಿಂದ ಕೂಡಿದಂತಹ ಘಟನೆ ತುಂಬಾ ಇದೆ. ಒಂದು ವರ್ಷ ನಾನು ಅಂಗಾರಕಟ್ಟ ಕಲಾ ಕೇಂದ್ರದಲ್ಲಿ ಪ್ರಾಧ್ಯಾಪಕ ಆಗಿ ಇರುವಾಗಲೇ ನನ್ನ ಸಮಯ ಅಂದರೆ ಬೆಳಗ್ಗೆ 9 ಗಂಟೆಗೆ ನಾವು ಕ್ಲಾಸ್ ಪ್ರಾರಂಭ ಮಾಡಿ 12:30ವರೆಗೆ ನಾವು ಕ್ಲಾಸ್ ಮಾಡುವಾಗಿತ್ತು. ಆಮೇಲೆ ಊಟಕ್ಕೆ ಅಂತ 1.5 ತಾಸು ನಾವು ಬಿಟ್ಟು ಮತ್ತು ಪುನಃ ಕ್ಲಾಸ್ ಸ್ಟಾರ್ಟ್ ಮಾಡಿ ಸಂಜೆ 6:30ವರೆಗೆ ನಾವು ಕ್ಲಾಸ್ ಮಾಡ್ತಿದ್ವಿ. ಕ್ಲಾಸನ್ನ ಮೊದಲು ನಮ್ಮ ಐರೋಡಿ ಸದಾನಂದ ಹೆಬ್ಬಾರರು ನಡೆಸ್ತಾ ಇದ್ರು. ಅವ್ರ ನಂತರ ಅವರ ಮಗ ರಾಜಶೇಖರ್ ಹೆಬ್ಬಾರರು ನಡೆಸ್ತಾ ಇದ್ರು. ಅವ್ರ ಹತ್ರ ನಾನು ಹೇಳಿದ್ದೆ, ನೋಡಿ ಆದಿತ್ಯವಾರ ಅಂದ್ರೆ ಇವತ್ತು ಅಲ್ಲಿ ಉಡುಪಿ PPCಯಲ್ಲಿ ಅಭಿಮನ್ಯು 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 ಕಾಳಗ ಸ್ಪರ್ಧೆ ಆಟ ಇದ್ದಿತ್ತು. ಅದನ್ನ ಮಾಡಿಸಿದವರು ನಾನು ಪೆಡ್ರೋಮೇಳದಲ್ಲೇ ಇದ್ದಾಗ ಕರುಣಾಕರ್ ಶೆಟ್ಟರು, ನಮ್ಮ ಮೇಳದ ಯಜಮಾನರು. ನೋಡಿ, ಇದಕ್ಕೆ ನಾನು ಹೋಗ್ಬೇಕಂತ ಅವ್ರ ಹತ್ರ ಹೇಳಿದೆ. ಅದೆಲ್ಲ ನೀನು ಕ್ಲಾಸ್ ಮಾಡಿ ಹೋಗ್ಬೇಕಂತ ಹೇಳಿದ್ರು. ಆಯ್ತು, ಆದ್ರೆ ನಾನು ಕ್ಲಾಸ್ ಮಾಡಿ ಹೋಗ್ತೆ, ಫುಲ್ ಟೈಮ್ ಆಗೋದಿಲ್ಲ. ಯಾಕೆ ನಂದು ಅಲ್ಲಿ ಎರಡನೇ ಪ್ರಸಂಗಕ್ಕೆ ನನ್ನ ಆಯ್ಕೆ ನನ್ನ ಭಾಗವತಿಗೆ ಇತ್ತು. ನಾನು ಸ್ವಲ್ಪ ಹೊತ್ತು ಕ್ಲಾಸ್ ಮಾಡಿ ಹೋಗ್ತೆ ಅಂತ ಹೇಳಿದೆ. ಅಲ್ಲಿ ನಮ್ಮ ಯಜಮಾನರು ಕರುಣಾಕರ್ ಶೆಟ್ಟರು KP Hegde ಇನ್ನೂ ಬರಲೇ ಇಲ್ಲ ಹೇಳಿ ಅವರು ಒಳ್ಳೆ ಸಿಟ್ಟಿನಲ್ಲಿದ್ರು, ತುಂಬಾ ಸಿಟ್ಟಿನಲ್ಲಿದ್ರು. ಒಂದನೇ ಪ್ರಸಂಗ ಮುಗಿಯೋ ಹಂತಕ್ಕೆ ಬಂದಾಗ ನಾನು ಅಲ್ಲಿ PPC ಹಾಲಿಗೆ ಹೋದೆ. ಹೋದ ತಕ್ಷಣ ನಾನು ಪಂಜೆ ಉಟ್ಕೊಂಡು ಪೇಟ ಕಟ್ಕೊಂಡು ಕೂಡಲೇ ರಂಗಸ್ಥಳಕ್ಕೆ ಹೋದೆ.
ಹ್ಮ್
ಇವ್ರ ಹತ್ರ ಯಜಮಾನ್ರ ಹತ್ರ ಮಾತು ಆಡ್ಲಿಲ್ಲ ಕರುಣಾಕರ್ ಶೆಟ್ಟರ್ ಹತ್ರ.
ಆಗ್ಲಿ ತಡ ಆಯ್ತು.
ಆಗ್ಲೇ ತಡ ಆಗಿದೆ, ಅಲ್ಲಿ ಕತೆ ಮುಗೀತಾ ಬಂದಿದೆ.
ಹ್ಮ್ ಹ್ಮ್
ಮತ್ತೆ ನಾನು ಮಾತಾಡ್ಲಿಕ್ಕೆ ಹೋದ್ರೆ ಅವರು ಮೊದಲೇ ಸಿಟ್ಟಿನಲ್ಲಿ ಇದ್ರು.
ಹ್ಮ್
ನಾನು ನೇರವಾಗಿ ಹೋದೆ, ಪಂಜಿ ಪೇಟ ಸುತ್ತಕೊಂಡು ಅಭಿಮನ್ಯು ಕಾಳಗವನ್ನ ಯಾವ ರೀತಿ ನಡೆಸಬೇಕು ಅದೇ ರೀತಿಯಲ್ಲಿ ಆಡಿದ್ರೆ, ಆಟ ಮುಗಿದ ತಕ್ಷಣ ನಾನು ಪುನಃ ಕೇಂದ್ರಕ್ಕೆ ಬಂದಿದ್ದೇನೆ. ಅಂದ್ರೆ ಅಷ್ಟೇ ಶ್ರದ್ಧೆಯಿಂದ ಮಾಡಿದ್ದು. ಅದರಲ್ಲಿ ಯಾರು ಗೆದ್ದಿದ್ದಾರೆ ಆ ಬಗ್ಗೆ ನಾನು ಲಕ್ಷಣ ವಹಿಸಲಿಲ್ಲ.
ಒಂದು ಫಲಿತಾಂಶವನ್ನು ಕೂಡ ನೋಡಿದೆ ನೇರವಾಗಿ
ಫಲಿತಾಂಶವನ್ನು ಕೇಳದೆ ನೋಡದೆ ನಾನು ಕೇಂದ್ರಕ್ಕೆ ಬಂದೆ.
ಕೇಂದ್ರಕ್ಕೆ. ಹಾ
ಆಮೇಲೆ ನಾನು ಕೇಂದ್ರಕ್ಕೆ ಬಂದು ಸಂಜೆ 9 ಗಂಟೆಗೆ ಕರುಣಾಕರ್ ಶೆಟ್ರೆ ಫೋನ್ ಮಾಡಿದ್ರು.
ಹಾ
KP ಅವರೇ, ನನ್ನ ಮೇಲೆ ಸಿಟ್ಟನ್ನ, ನನಗೆ ತುಂಬಾ ಸಿಟ್ಟು ಬಂದಿತ್ತು, ಆ ಸಿಟ್ಟನ್ನು ನೀವು ರಂಗದಲ್ಲಿ ನನಗೆ ನನ್ ತಪ್ಪಾಯ್ತು ಅಂತ ಅನ್ಸ್ಬಿಟ್ರಿ,
ಹ್ಮ್ ಹಾ
ನಿಮಗೆ ಪ್ರಥಮ ಬಹುಮಾನ ನಿಮ್ಮದು ಬಂದಿದ್ದು ನಂಗೆ ಖುಷಿ ಆಯ್ತು, ನಾನು ಹೇಳಿದ್ದನ್ನು ಕ್ಷಮಿಸಿ ಅಂತ ನಮ್ಮ ಯಜಮಾನ್ರೆ ನನ್ನ ಹತ್ರ ಕ್ಷಮೆ ಕೇಳಿದ್ರು. ಇದನ್ನು ಮರೆಯಲಾಗತ್ತಂತ ಘಟನೆ.
ಘಟನೆ ಖಂಡಿತವಾಗಿ ಒಬ್ಬರು ಯಜಮಾನರು ಕಲಾವಿದರ ಒಂದು ಭದ್ರತೆಯನ್ನು ಕಂಡು.
ಹೌದು ಹೌದು, ಇದು ನನಗೆ ಜೀವನದಲ್ಲಿ ಮರೆಯುವುದಿಲ್ಲ.
ಹಾ
ಇಂತಹ ಘಟನೆ ಮತ್ತೊಂದಾಗಿದೆ.
ಹಾ
ಆಗ ಕ್ಲಾಸ್ ಪ್ರಾರಂಭ ಆಗಿಲ್ಲಾಗಿತ್ತು. ನಮ್ಮ ಶಿರ್ಸಿಯಲ್ಲಿ ಇದ್ದದ್ದು, ಶಿರ್ಸಿಯಲ್ಲಿ ಆದಂತ ಪ್ರಸಂಗ ಗದಾಯುದ್ಧ ಪ್ರಸಂಗ.
ಹ್ಮ್ ಹ್ಮ್
ಗದಾಯುದ್ಧ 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 ಮೂರು ಕೌರವ.
ಹ್ಮ್
ಒಂದು ಚಿತ್ತಾಣಿ ರಾಮಚಂದ್ರ ಹೆಗಡೆ ಅವರದ್ದು, ಮತ್ತೊಂದು ಕೊಂಡದ ಕುಳಿ ರಾಮಚಂದ್ರ ಹೆಗಡೆ, ಮತ್ತೊಂದು ಗೋಡೆ ನಾರಾಯಣ ಹೆಗಡೆ ಅವರು.
ಹ್ಮ್ ಹ್ಮ್ ಹ್ಮ್
ಹೀಗೆ ನನಗೆ ಗೋಡೆ ನಾರಾಯಣ ಹೆಗಡೆ ಅವರ ಕೌರವನಿಗೆ ನನ್ನ ಭಾಗವತಿಗೆ ಇತ್ತು.
ಹ್ಮ್ ಹಾ
ಅಂದ್ರೆ ನಾನು ನಮ್ಮ ಗುರುಗಳು ಹೇಳಿಕೊಟ್ಟಂತ ದಾರಿಯಲ್ಲೇ ಒಂದು ಚಾಚು ತಪ್ಪದೆ ನಾನು ಪದ್ಯ ಹೇಳಿ ಬಂದಿದ್ದೆ. ಜನಕ್ಕೆಲ್ಲ ಖುಷಿಯಾಗಿ ಆಗ ನನಗೆ ಪ್ರಥಮ ಬಹುಮಾನ ನನಗೆ ಸಿಕ್ಕಿದೆ. ಇದು ತುಂಬಾ ನನಗೆ ಮರೆಯಲಾಗದಂತ ಸಂತೋಷ ಅಂತ ನಾನು ಹೇಳ್ಕೊಂಡೆ. ಗುರುಗಳಿಗೆ 100 ಬಾರಿ ನಮಸ್ಕಾರ ಮಾಡಿದ್ದೆ.
ಖಂಡಿತ
ಇದು ಮರೆಯಲಿಕ್ಕೆ ಸಾಧ್ಯ ಇಲ್ಲ, ಇದೊಂದು ಘಟನೆ,
ತಮ್ಮ ಜೀವನದಲ್ಲಾದಂತಹ ಒಂದು ನಲಿವಿನ ಘಟನೆ, ಎಂದು ಮರೆಯದ ಘಟನೆ.
ಹೌದು ಹೌದು, ನಿಜವಾಗಿ ನನಗೆ ನೆನಪಾಗ್ತಾ ಉಂಟು.
ಖಂಡಿತ.
ಸಿರ್ಸಿ ಮೇಳದಲ್ಲಿ ಕೀಚಕವಧೆ ಪ್ರಸಂಗ. ಆಗ ಪ್ರಧಾನ ಭಾಗವತರಾಗಿ ನೆಬ್ಬೂರು ನಾರಾಯಣ ಭಾಗವತರಿದ್ರು. ಒಂದು ದಿನ ಅವರು ರಜೆ ಆಗಿತ್ತು. ಆ ಪ್ರಸಂಗವನ್ನ ಇಡೀ ನಡೆಸೋದು ನನಗೆ ಜವಾಬ್ದಾರಿ ಬಂತು. ಕೀಚಕ ಶ್ರೀಯುತ ಚಿಟ್ಟಾಣಿ ರಾಮಚಂದ್ರ ಹೆಗಡೆ. ನನಗೆ ಗೊತ್ತಿದ್ದ ಹಾಗೆ ನಾನು ಹೇಳಿಬಿಟ್ಟೆ. ಅವರಿಗೆ ತುಂಬಾ ಬೇಸರ ಆಯ್ತು. ಬೇಸರ ಆಗಿ ಒಳಗೆ ಚೌಕಿ ಬಂದವರು, ಏನು ಪದ್ಯ ಹೇಳ್ಬಿಟ್ಟ ಮಾರಾಯ, ನಾನು ಏನ್ ಮಾಡ್ಬೇಕಲ್ಲ ರಂಗದಲ್ಲಿ, ಇಷ್ಟು ಪ್ರಯೋಗ ಆದ್ರೂ ನಿನಗೆ ಗೊತ್ತಾಗಿಲ್ವಾ, ನಾನು ಯಾವ ರೀತಿ ಅಭಿನಯ ಮಾಡ್ತಾ ಇದ್ದೆ ಅದ್ರ ಬಗ್ಗೆ ಲಕ್ಷ್ಯ ಕೊಡ್ಲಿಲ್ಲ, ರಂಗದಲ್ಲಿ ಹೇಳುದು ಸರಿಯಲ್ಲ ಅಂತ ನಾನು ಇಲ್ಲಿ ಬಂದು ಹೇಳ್ತಾ ಇದ್ದೆ ಅಂತ ಹೇಳಿದ್ರು. ಹೌದಾ ಗುರುಗಳ ತಪ್ಪೇ ಆಯ್ತು ಅಂತ ನಾನು ಅವರಿಗೆ ಕ್ಷಮೆ ಕೇಳಿದೆ. ಹೇಗೆ ಹೇಳ್ಬೇಕು ಅಂತ ಹೇಳ್ಕೊಡಿ ಅಂತ ಹೇಳಿದೆ. ಅದೇ ಆಗಿ ನನಗೆ ಪೆಟ್ಟ ನೋಡಿಲ್ಲ ಅವರಷ್ಟೇ. ಅವರು ಆಮೇಲೆ ಅವ್ರ ಹತ್ರ ನಾನು ಕೇಳ್ಕೊಂಡೆ, ಈಗೀಗ ಹೇಗೆ ನಂದು ತಪ್ಪಾಯ್ತು ಎಲ್ಲ ಇರ್ಲಿ ಬಿಡು, ಇನ್ನು ಮುಂದಾರು ಅದನ್ನ ತಿಳ್ಕೊಂಡು ರಂಗದಲ್ಲಿ ಚೆನ್ನಾಗಿ ಆಡಿಸು ಅಂತ ಹೇಳಿದ್ರು. ಅದೇ ಆಗಿ 10 ದಿನ ಕಳೆದ ಮೇಲೆ ಅವ್ರ ಊರಿನಲ್ಲಿ ಇದೇ ಪ್ರಸಂಗ, ಹೊಸ ಕೋಳಿ ಜಾತ್ರೆ ಅಂತ ಆಗ್ತಿತ್ತು ಹೊನ್ನಾವರದ ಒಳಗಡೆ. ಅದೇ ಪ್ರಸಂಗ. ಆ ದಿನ ಏನಾಯ್ತು ಕೇಳಿದ್ರೆ, ಆ ದಿನ ನೆಬ್ಬೂರು ಭಾಗವತರ ರಜೆ ಆದ್ರು
ಮತ್ತೆ ಆಡಿಸುವ ಅವಕಾಶ ಸಿಕ್ತು.
ಆಡಿಸುವ ಅವಕಾಶ ಸಿಕ್ತು. ಆ ದಿನ ನಾನು ಆಡಿಸುವಂತಹ ರೀತಿ ಪದ್ಯವನ್ನು ಕೇಳಿ ಅವರ ರಂಗದಲ್ಲಿಯೇ ಬಂದು ನನ್ನನ್ನು ಅಪ್ಪಾಕಿ ತಪ್ಪಾಯಿತು ಅಂತ ಹೇಳಿದ್ದಾರೆ. ನಾನು ಮೊನ್ನೆ ನಿನಗೆ ನಾನು ಜೋರು ಮಾಡಿದ್ದೆ, ತಪ್ಪಾಯ್ತು ಮರೆ, ವಾಪಸ್ ತಗೊಂಡೆ. ನಿನ್ನ ಹತ್ರ ಆ ಚಾಕಚಕ್ಯತೆ ಉಂಟು, ಇದನ್ನ ಚೆನ್ನಾಗಿ ಬೆಳೆಸ್ಕೊಂಡು ಹೋಗು, ಉಪ್ಪೂರ್ರ ಗುಣ ನಿನ್ನ ಹತ್ರ ಉಂಟು, ಉಪ್ಪೂರಷ್ಟೇ ನೀನು ಹೆಸರು ಗಳಿಸು ಅಂತ ಅವರು ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಒಂದು ತಪ್ಪನ್ನ ತಿದ್ದಿಕೊಂಡು ಸರಿ ಮಾಡ್ಕೊಂಡಿದ್ದೇನೆ ಅಂತ
ಅದೇ ಕೀಚಕ ವಧೆಯಲ್ಲಿ ತಮ್ಮ ನೋವಾಯ್ತು, ನಲಿವಾಯ್ತು.
ಹೌದು, ನಿಜವಾಗಿ ಅದರಿಂದಾನೇ ನಾನು ನಲಿವನ್ನು ಕಂಡೆ.
ಖಂಡಿತ ಇದೊಂದು ಅಮೂಲ್ಯವಾದ
ಅಮೂಲ್ಯವಾದ ಜೀವನದಲ್ಲಿ ಮರೆಯಬಾರದಂತಹ ವಿಷಯ ಇದೆ.
ತಾವು ಅದನ್ನು ತಮ್ಮ ಜೀವನದಲ್ಲಿ ತಗೊಂಡ್ರಿ.
ಹೌದು.
KP Hegde ಅವರೇ, ತಾವು ಅಂದಿನ ಕಾಲದಲ್ಲಿ ಪೌರಾಣಿಕ ಪ್ರಸಂಗಗಳನ್ನು ಆಡಿಸುವಾಗ ತಾವು ಹೇಳ್ತಾ ಇರುವಂತಹ ಪದ್ಯದ ಒಂದು ಲಯವೋ ಗತಿಯೋ ಜೊತೆಯ ಆ ಡಬಲ್ ಹೇಳುವ ಕ್ರಮಗಳು ಇಲ್ಲ ತಾಳವನ್ನು ಮುರಿಯುವಂಥದ್ದು ಅಂತವುಗಳ ಇಂದಿನ ವರ್ತಮಾನ ಕಾಲದ ಭಾಗವತರಲ್ಲಿ ತಾವು ಕಂಡದ್ದಿದೆಯಾ?
ಉಂಟು, ಕಂಡದ್ದಿದೆ. ಉದಾಹರಣೆಗೆ ದ್ರೌಪದಿ ಪ್ರತಾಪದಲ್ಲಿ ದ್ರೌಪದಿ ಮತ್ತೆ ಸುಭದ್ರೆ ಅವರ ಜೋಡಿಯಲ್ಲಿ ಸಂಭಾಷಣೆಯಲ್ಲಿ ಪದ್ಯ ಉಂಟು. ಯಾರದೀರೆ ನೀನು ನಿನ್ನ ಯಾರು ಕಳುಹಿಸಿದರು, ಯಾರಿಗಾಗಿ ಬಂದುದಿ ಸವಾರಿ ಲಲಿತಾಂಗಿ, ಯಾರಿಗಾಗಿ ಬಂದುದಿ ಸವಾರಿ ಲಲಿತಾಂಗಿ, ಯಾರಿದೀರೆ ನೀನು ನಿನ್ನ ಯಾರು ಕಳುಹಿಸಿದರು, ಯಾರಿಗಾಗಿ ಬಂದುದಿ ಸವಾರಿ ಲಲಿತಾಂಗಿ, ಯಾರಿಗಾಗಿ ಬಂದುದಿ ಸವಾರಿ ಲಲಿತಾಂಗಿ, ಯಾರಿಗಾಗಿ ಬಂದುದಿ ಸವಾರಿ ಲಲಿತಾಂಗಿ, ಬಿಸಿ ತೊಂದ ತಮ್ಮ ಹೀಗೆ ಬಿಡುತ್ತಾರೆ. ಇದು ತಪ್ಪು ಅಂತ ನಾನು ಹೇಳುವುದಿಲ್ಲ. ಯಾಕೆಂದ್ರೆ ಕಲಾವಿದನಿಗೆ ಅದಕ್ಕೆ ಕುಣಿಲಿಕ್ಕೆ, ಚೆಂಡೆ ಮದ್ದಲೆಯವರಿಗೆ ಬೇರೆ ಬೇರೆ ಪೆಟ್ಟನ್ನು ಬಾರಿಸಲಿಕ್ಕೆ ಅನುಕೂಲ ತಪ್ಪಂತ ಹೇಳುವುದಿಲ್ಲ.
ಅನುಕೂಲವಾಗುವ ಪದ್ಯನ ಹೇಳುವಂತ
ಇದು ಮಾಡ್ಕೊಂಡು ಹೋದ್ರು ಒಳ್ಳೇದೇ. ಸಿಂಗಲ್ಲು ಹೇಳ್ಬೋದು.
ಅದಕ್ಕೆ ಈ ಕಾಲದಲ್ಲಿ ತಾವು ಕಂಡಿದ್ದೀರಿ.
ಕಂಡಿದ್ದೀನಿ.
KP Hegde ಅವರೇ, ತಮ್ಮ ಆ ಕಾಲದಲ್ಲಿ ಹೊಕ್ಕಳು ಮಾಯ ರಕ್ಕಸಿ ಇಂತಹ ಪದ್ಯಗಳಿಗೆ ಒಂದು ಎಷ್ಟು ಸಮಯ ತಗೊಳ್ತಾ ಇದ್ರಿ? ಇಂದು ಅಂತ ಪದ್ಯಗಳು ತುಂಬಾ ಪುನರಾವರ್ತನೆಗೊಳ್ತಾ ಇದೆ ಅನ್ನುವಂಥದ್ದು ಮಾತಿದೆ.
ನಿಜವಾಗಿ ನೀವು ಹೇಳಿದ್ ಸರಿ. ನಾವು ಹೇಳಿದ ಪ್ರಕಾರ ಹೊಕ್ಕಳು ಹೃದಯವ ಮಾಯಾರಕ್ಕಸಿ ಅಭಿನಯದಲ್ಲಿ ಅವರು ತೋರಿಸ್ತಾರೆ. ಬೇಡ, ಒಂದು ಅಥವಾ ಎರಡು ಬಾರಿ ಹೇಳ್ಬೋದು. ಕದಡಿದಳು ಕೈಕೇಯಿಯ ಅಂತಃಕರಣವನ್ನು ಎರಡು ಬಾರಿ ಬೇಡ, ಮೂರು ಬಾರಿ ಹೇಳ್ಬೋದು. ಆದ್ರೆ ನಾನು ಈ ಇತ್ಲಾಗಿ ಈಗಿನ ನೋಡುವಾಗ ಒಂದು ಶಬ್ದವನ್ನ 4 ಬಾರಿ, 5 ಬಾರಿ, 10 ಬಾರಿ ಹೇಳುವುದು ಉಂಟು. ಅದು ಒಳ್ಳೆಯದಲ್ಲ. ಜನ ಮೆಚ್ಚಿಕೊಳ್ಳಬಹುದು, ನಾನು ಮೆಚ್ಚಿಕೊಳ್ಳುವುದಿಲ್ಲ. ಅದು ಯಕ್ಷಗಾನಕ್ಕೆ ಅಷ್ಟನ್ನ ಬಳಸಬಾರದು ಅಂತ ನನ್ನ ಅಭಿಪ್ರಾಯ. ಸೀಮಿತವಾಗಿ ಬಳಸಿಕೊಂಡ್ರೆ ಚೆನ್ನಾಗಿ ಅಂತ ನನ್ನ ಅಭಿಪ್ರಾಯ.
KP Hegde ಅವರೇ, ತಮ್ಮ ಹತ್ರ ಒಂದು ಪ್ರಸಂಗವನ್ನ ಪ್ರದರ್ಶನಕ್ಕೆ ಕೊಟ್ರೆ ಅದು ಒಂದು ನಡೆಯಾಗಿ ರೂಪುಗೊಳ್ಳುತ್ತದೆ. ಅದೇ ಪ್ರಸಂಗವನ್ನು ಬೇರೆ ಭಾಗವತರಿಗೆ ಕೊಟ್ಟರೆ ಅದು ನಡೆಯಾಗಿ ಒಂದು ಪರಿಕಲ್ಪನೆ ಬರ್ತಾ ಇಲ್ಲ ಎನ್ನುವಂತ ಮಾತೊಂದಿದೆ. ಆ ಬಗ್ಗೆ ತಾವೇನ್ ಹೇಳ್ತೀರಿ?
ಪ್ರಸಂಗ ಅಂದ್ರೆ ಯಾವ ಪ್ರಸಂಗ ಕೊಟ್ಟರು ಅದನ್ನ ಆಳವಾಗಿ ಅಭ್ಯಾಸ ಮಾಡಿಕೊಂಡು ನಾನು ರಂಗದಲ್ಲಿ ಪ್ರಯೋಗ ಮಾಡ್ತಿದ್ದೆ. ಈಗಿನವ್ರು ಹಾಗಲ್ಲ. ಹೆಚ್ಚಿನ ಭಾಗವತರು ಚೌಕಿಗೆ ಬರುವಾಗಲೇ ಬಂದ ಮೇಲೆ ಎಂತ ಪ್ರಸಂಗ ಅಂತ ಕೇಳಿಕೊಂಡು ರಂಗಸ್ಥಳಕ್ಕೆ ಹೋಗೋರಿದ್ದಾರೆ. ಹಾಗೆ ಮಾಡಿದ ಭಾಗವತ ಅವನು ಎಷ್ಟು ಚೆನ್ನಾಗಿ ಆಡಿಸ್ಬೋದು, ಕಲಾವಿದರಿಗೂ ತೊಂದರೆ ಆಗುತ್ತೆ. ಎಲ್ಲ ಕಲಾವಿದರು ಮತ್ತು ಹಿಮ್ಮೇಳದವರ ಸಮ್ಮಿಲನದಿಂದ ರಂಗವನ್ನ ಪ್ರಕಾಶಗೊಳಿಸ್ಲಿಕ್ಕೆ ಸಾಧ್ಯ, ರಂಜಿಸ್ಲಿಕ್ಕೆ ಸಾಧ್ಯ.
ರಂಜಿಸ್ಲಿಕ್ಕೆ
ಪ್ರೇಕ್ಷಕರಿಗೂ ಖುಷಿ ಆಗ್ಬೇಕಲ್ಲ, ಪ್ರದರ್ಶನ ಕಂಡು ಖುಷಿ ಆಗ್ಬೇಕು.
ಪ್ರದರ್ಶನ ಕಂಡು ಖುಷಿ ಆಗುತ್ತೆ.
ಹಾಗಾಗಿ ಆ ಆಖ್ಯಾನ ಬಗ್ಗೆ ನಾವು ಮುಂಚಿತವಾಗಿ ಅದನ್ನ ನಾವು ಸ್ಟಡಿ ಮಾಡಿಕೊಂಡು ಪ್ರದರ್ಶನ ಮಾಡಿದ್ರೆ ಒಳ್ಳೆಯದು. ಇದು ನನ್ನ
ತಾವು ಪ್ರಸಂಗವನ್ನು ಒಂದು ನಡೆಯಾಗಿ ಮೂಡಿಸಬೇಕಾದ್ರೆ ತಾವು ಆಳವಾಗಿ ಅಧ್ಯಯನ ಬೇಕು ಎಂಬುದಾಗಿ ಹೇಳ್ತಾರೆ.
ಹೌದು ಅಧ್ಯಯನವೇ
ಕೆಲವರು ತಮ್ಮಲ್ಲಿರ್ತಕ್ಕಂಥ ಬಂಡವಾಳ ಕಮ್ಮಿ ಆದ್ರು ತುಂಬಾ ಪ್ರಚಾರದಲ್ಲಿಯೋ ತುಂಬಾ ಮಾನ್ಯತೆಯಲ್ಲಿ ಇದ್ದಾರೆ. ತಮ್ಮಲ್ಲಿರ್ತಕ್ಕಂಥ ತಮ್ಮ ಗುರುಗಳಾದಂತ ಉಪ್ಪೂರರ ಶಿಷ್ಯಾಗಿ ಯಕ್ಷರಂಗ ರಂಗದಲ್ಲಿ ಸಮರ್ಥತೆಯನ್ನು ತೋರಿಸಿಕೊಂಡಂತ ಒಬ್ಬ ಕಲಾವಿದರು ತಾವು. ತಮಗೊಂದು ಅಂತದೊಂದು ಮಾನ್ಯತೆ ಸಿಗ್ಲಿಲ್ಲ ಎನ್ನುವಂತ ಒಂದು ಭಾವನೆ ಕೆಲವೊಂದು ಪ್ರೇಕ್ಷಕ ವರ್ಗದಲ್ಲಿ ಇದೆ. ಆ ಬಗ್ಗೆ ತಾವೇನ್ ಹೇಳ್ತೀರಿ?
ಈಗ
ಹ್ಮ್
30-40 ವರ್ಷದಿಂದ ನಾನು ಯಕ್ಷಗಾನ ಪ್ರಾಚಾರ್ಯನಾಗಿ ಕೆಲಸ ಮಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ಜನ ನನ್ನ ಹತ್ರ ಕಲ್ತ್ಕೊಂಡು ಪದ್ಯ ಆಡ್ತಾ ಇದ್ದಾರೆ.
ಹ್ಮ್
ಆದರೂ ಅದರಲ್ಲಿ ಕೆಲವೇ ಶಿಷ್ಯರು ಇಲ್ಲ ನಾನು ಉಪ್ಪೂರ ಹತ್ರ ಕಲಿತು ಭಾಗವತ ಆಗಿದ್ದೆ ಅಂತ ಹೇಳ್ತಾರೆ.
ಹ್ಮ್
ಅವರು ಹೇಗೆ ಹೇಳಿಕೊಂಡ್ರು ನನಗೇನು ಬೇಸರ ಇಲ್ಲ.
ಹ್ಮ್
ನಾನು ಅವರಿಗೆ ವ್ಯವಸ್ಥಿತವಾಗಿ ಪದ್ಯವನ್ನ ಹೇಳಿಕೊಟ್ಟಿದ್ದೇನೆ, ಪಾಠ ಮಾಡಿದ್ದೇನೆ. ಅದು ನನ್ನ ಆತ್ಮಕ್ಕೆ ಗೊತ್ತು. ಅವರು ಇಲ್ಲ ತನಗೆ ಗುರುಗಳು ಅವರಲ್ಲ ಇವರು ಅಂತ ಹೇಳ್ಕೊಂಡ್ರೆ ಅದು ಒಳ್ಳೇದಲ್ಲ, ದೇವರಿಗೆ ಮೆಚ್ಚಿಕೊಳ್ಳಿ, ದೇವರಿಗೆ ಬಿಟ್ಟದ್ದಂತ ನಾನು ಒಬ್ರಿಗೂ ನಾನು ಒಬ್ಬರಲ್ಲೂ ದ್ವೇಷ ಇಲ್ಲ.
ಹ್ಮ್ ಆ ಬಗ್ಗೆ ನಾವು ಕೇಳಿದೆ, ತಾವು ಅಜಾತ ಶತ್ರುಗಳು.
ಅದನ್ನ ನಾನು ನಡ್ಸ್ಕೊಂಡು ಇಷ್ಟು ವರ್ಷ ಮಾಡಿದ್ದೇನೆ
ಹ್ಮ್ ಹ್ಮ್ ತಮಗೆ ಯಕ್ಷಗಾನ ಅನ್ನುವಂಥದ್ದು ಸಾರ್ಥಕತೆ ಇದೆ ಅನ್ನುವಂಥದ್ದು.
ನಿಜವಾಗಿ.
ತಾವು ಯಕ್ಷಗಾನದಲ್ಲಿ ತಮಗೆ ಸಾರ್ಥಕತೆ ಇದೆ ಅಂತ ಹೇಳ್ತೀರಿ. ತಮ್ಮ ಈ ಪ್ರದರ್ಶನದ ಕಾಲದಲ್ಲಿ ತಮಗಾದಂತಹ ಸನ್ಮಾನಗಳನ್ನ ನೆನಪಿಸಿಕೊಳ್ಬಹುದಾ?
ತುಂಬಾ ಸನ್ಮಾನ ಆಗಿದೆ.
ಹಾ, ಅದರಲ್ಲಿ ಕೆಲವೊಂದು.
ಹಾ, Sirsi Panjalingeshwara ಮೇಳದಲ್ಲಿದ್ದಾಗ ನಾನು ಪ್ರಧಾನ ಭಾಗವತ. ಅಲ್ಲಿ ಒಂದು ನನಗೆ ಉರ್ಲೆ ರಾಮಚಂದ್ರ ಹೆಗಡೆ ಅವರು ಸನ್ಮಾನ ಮಾಡಿದರು. ಆಮೇಲೆ ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರ ಅಲ್ಲೂ ಸನ್ಮಾನ ಆಗಿದೆ. ಹಯಗ್ರೀವ ಸಂಸ್ಥೆ ತಕ್ಕಟ್ಟೆ ಅಲ್ಲೂ ಸನ್ಮಾನ ಆಗಿದೆ. ಇನ್ನು ಅಂದ್ರೆ ನಂಗೆ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯು ನನಗೆ ಲಭಿಸಿದೆ.
ಲಭಿಸಿದೆ.
ಮತ್ತೆ ಅಕಾಡೆಮಿ ಪ್ರಶಸ್ತಿ, ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ ಬೆಂಗಳೂರು, ಅಲ್ಲೂ ನನಗೆ ಪ್ರಶಸ್ತಿ ಸಿಕ್ಕಿದೆ.
ಯಕ್ಷಗಾನ ಅಕಾಡೆಮಿ, ಪ್ರಶಸ್ತಿ
ಹೈದರಾಬಾದಿನಲ್ಲೂ ನನಗೆ ತುಂಬಾ ಸನ್ಮಾನ ಆಗಿದೆ, ಪ್ರಶಸ್ತಿ ಸಿಕ್ಕಿದೆ. ಆಮೇಲೆ ಬಾಂಬೆಯಲ್ಲೂ ಸನ್ಮಾನ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಟೌನ್ ಹಾಲ್ನಲ್ಲಿ ತುಂಬಾ ಆಗಿದೆ ಬಿಡಿ. ಆಮೇಲೆ ದೊಡ್ಡ ಸಿನಿಮಾ ಕಲಾವಿದ ವಿಷ್ಣುವರ್ಧನ್ ಅವರಿಂದನೂ ನಾನು ಸನ್ಮಾನವನ್ನ ಸ್ವೀಕರಿಸಿದ್ದೇನೆ. ಅದೇ ನನಗೆ ಖುಷಿ.
ತಾವು ಈ ಯಕ್ಷಗಾನ ಪ್ರದರ್ಶನವನ್ನ ಕರ್ನಾಟಕ ರಾಜ್ಯ ಅಲ್ಲದೆ ಬೇರೆ ಎಲ್ಲೆಲ್ಲ ಪ್ರದರ್ಶಿಸುತ್ತಾ ನೆನಪಿದೆ?
ಅದೇ ಹೇಳಿದ್ನಲ್ಲ,
ಬಾಂಬೆ,
ಬಾಂಬೆ, ಹೈದರಾಬಾದ್, ಹೀಗೆ. ಮತ್ತೆ ವಿದೇಶಕ್ಕೆ ಹೋಗಿಲ್ಲ.
ವಿದೇಶಕ್ಕೆ ಹೋದಂತದ್ದು, ಈ ರೀತಿಯಾಗಿ ಒಂದು ತಮ್ಮ ಸಾಂಸಾರಿಕವಾಗಿ ನಮ್ಮೊಂದಿಗೆ ಹಂಚಿಕೊಳ್ಬೋದಾ?
ಸಾಂಸಾರಿಕವಾಗಿ ನಾನು ನೆಮ್ಮದಿಯಲ್ಲೇ ಇದ್ದೇನೆ. ನನ್ನ ಪತ್ನಿ ಲಲಿತಾ ಅಂತ, ನನಗಿಬ್ಬರು ಪುತ್ರರು, ಇಬ್ಬರು ಮಕ್ಕಳು, ಒಬ್ಬ ಹುಡುಗ, ಒಬ್ಬರು ಹುಡುಗಿ.
ಹುಡುಗಿ.
ಇಬ್ಬರಿಗೂ ಮದುವೆ ಮಾಡಿದ್ದೇನೆ. ನನಗೊಂದು ಮೊಮ್ಮಗನೂ ಇದ್ದಾನೆ. ನನ್ನ ಮಗ ಅವನು MBA ಮುಗಿಸಿ ಅವ ಬೆಂಗಳೂರಿನಲ್ಲಿ ಜಾಬ್ನಲ್ಲಿದ್ದಾನೆ.
ಅವ್ರ ಹೆಸರು?
ಅವನ ಹೆಸರು ವಿನಯ ಅಂತ, ವಿನಯ್ GK ಅಂತ ಹೇಳ್ತಾರೆ. ಮಗಳು ಸಹನಾ ಅಂತ. ಈ ವರ್ಷ ಮಗಳಿಗೂ ಲಗ್ನ ಮಾಡಿದ್ದೇನೆ. ನನ್ನ ಅಳಿಯ ಸುಹಾಸ್ ಹೆಗಡೆ ಅಂತ, ಆರ್ಯಕೊಪ್ಪ ಹುಂಚದ ಹತ್ರ. ಅವನು ಕೆಲಸದಲ್ಲಿದ್ದಾನೆ, ಎಂಜಿನಿಯರು. ನನ್ನ ಮಗಳು MSc ಮಾಡಿದ್ದಾಳೆ. ಇಬ್ಬರಿಗೂ ಅಲ್ಲಿ ಬೆಂಗಳೂರು ಎಲ್ಲ ನೌಕರಿ ಜೀವನ, ಸುಖವಾಗಿದ್ದಾರೆ.
ನೌಕರಿ ಜೀವನದಲ್ಲಿದ್ದಾರೆ,
ನಾನು ಅಷ್ಟೇ, ನನ್ನ ಹೆಂಡತಿ ಅಷ್ಟೇ. ನಮ್ಮಲ್ಲಿ ಒಳ್ಳೆ ಹೊಂದಾಣಿಕೆ ಉಂಟು, ಸಂಸಾರ ಚೆನ್ನಾಗಿ ಸಾಗ್ತಾ ಉಂಟು. ಮಕ್ಕಳು ಬರ್ತಾರೆ, ತಂದೆ ತಾಯಿ ಯೋಗಕ್ಷೇಮ ನೋಡ್ತಾ ಇದ್ದಾರೆ.
ತಮ್ಮ ನಿವೃತ್ತ ಜೀವನ ಸುಖವಾಗಿದೆ, ಕೆಪಿ ಗುರುಗಳೇ, ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಈ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ನ ಒಡ್ಡೋಲಗ ಕಾರ್ಯಕ್ರಮದಲ್ಲಿ ಬಂದು ಕಳೆದಿದೆ.
ಸುಖವಾಗಿದೆ.
ನಮ್ಮ ಈ ಒಡ್ಡೋಲಗ ಕಾರ್ಯಕ್ರಮ, ಕಲಾಜೀವಿಯ ಚಾನೆಲ್ ನ ಒಡ್ಡೋಲಗ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯಗಳು?
ನಿಜವಾಗಿ ಕಲಾಜೀವಿಯ ಒಡ್ಡೋಲಗದ ಸಂಸ್ಥೆ ನಿಮ್ಮದು ಅಲ್ವಾ?
ಖಂಡಿತವಾಗಿ ಹಾ,
ನಿಜವಾಗಿ ನೀವು ಒಳ್ಳೆಯ ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀರಿ. ಇದು ನಿರಂತರವಾಗಿ ಬೆಳೆಯಲಿ. ಆಮೇಲೆ ಮುಂದಿನ ನೂರಾರು ಪೀಳಿಗೆಗೂ ಇದು ನಾಂದಿಯಾಗಲಿ, ದಾರಿಯಾಗಲಿ ಅಂತ ಹೇಳಿ ನೀವು ನನ್ನನ್ನ ಇಲ್ಲಿ ಕರೆದು ಸಂದರ್ಶನ ಮಾಡಿದ್ದಕ್ಕೆ ನನ್ನ ಹೃತ್ಪೂರ್ವಕ ನಮಸ್ಕಾರವನ್ನ ಹೇಳ್ತೇನೆ.
KP Hegde ಗುರುಗಳೇ, ತಾವು ನಮ್ಮ ಈ ಒಡ್ಡೋಲಗ ಕಾರ್ಯಕ್ರಮ, ಕಲಾಜೀವಿಯ ಒಡ್ಡೋಲಗ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿ ತಮ್ಮ 67ನೇ ವಯಸ್ಸಿನಲ್ಲಿ ತಮ್ಮ ಜೀವನ ಅನುಭವಗಳನ್ನು ಎಲ್ಲವನ್ನ ನೆನಪಿಸುತ್ತಾ ನಮ್ಮ ಮುಂದೆ ಇಡ್ತಾ ಎಲ್ಲ ವೀಕ್ಷಕರಿಗೂ ಹಾಗೂ ಯುವ ಕಲಾವಿದರಿಗೆ ಮಾದರಿಯ ಮಾತುಗಳನ್ನು ಆಡಿದ್ದೀರಿ. ತಾವು ತಮ್ಮ ನಿವೃತ್ತ ಜೀವನದಲ್ಲಿದ್ದೀರಿ. ತಮ್ಮ ಮಾತುಗಳು ಎಲ್ಲ ಕಲೆಗೆ, ಕಲಾವಿದರಿಗೆ ಮಾದರಿಯಾಗಲಿ. ಹಾಗೆ ತಮ್ಮ ನಿವೃತ್ತ ಜೀವನ ಆ ಕಲಾಮಾತೆಯಾದಂತಹ ದುರ್ಗಾ ಪರಮೇಶ್ವರಿ ಮಹಾಗಣಪತಿಯು ತಮಗೆ ಆಯುರ್, ಆರೋಗ್ಯ, ಐಶ್ವರ್ಯ, ಸುಖ, ನೆಮ್ಮದಿಯನ್ನು ಕೊಡಬೇಕು. ನಿವೃತ್ತ ಜೀವನದಲ್ಲಿ ತಾವು ಸುಖವಾಗಿ ಕಾಲವನ್ನು ಕಳೆಯುತ್ತಾ ಎಲ್ಲ ಕಲೆಯ ಕಲಾವಿದರಿಗೆ ತಮ್ಮ ಮಾರ್ಗದರ್ಶನ ಸಿಗಲಿ. ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಒಡಲಾಳದ ಮಾತುಗಳನ್ನು ಆಡಿದ್ರಿ. ತಮಗೆ ನಮ್ಮ ಚಾನೆಲ್ನ ಪರವಾಗಿ ಮತ್ತು ಎಲ್ಲ ವೀಕ್ಷಕರ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಯಕ್ಷಲೋಕದ ಅನರ್ಘ್ಯ ರತ್ನವಾಗಿ ಸುದೀರ್ಘ 46 ವರ್ಷಗಳ ಯಕ್ಷ ಪಯಣವನ್ನು ಮಾಡಿ ಯಕ್ಷಲೋಕದಲ್ಲಿ ಅನೇಕ ಶಿಷ್ಯರನ್ನ ಸೃಷ್ಟಿಸಿದ ಪ್ರಾಚಾರ್ಯರಾದ ಭಾಗವತರಾದಂತ ಕೃಷ್ಣ ಪರಮೇಶ್ವರ ಹೆಗಡೆ ಯಾನೆ KP ಹೆಗಡೆಯವರ ಒಡಲಾಳದ ಮಾತುಗಳು. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನಂ.
ಶಾಶ್ವತ ಸಂತುಷ್ಟರನು ಪ್ರೇಕ್ಷಕರನು ಮಾಡಿ ಮಹತ್ವವಾದ ಕರ್ಮೌಖವೆಲ್ಲವನು ಪ್ರೇಕ್ಷಕರನು ಮಾಡಿ ಮಹತ್ವವಾದ ಕರ್ಮೌಖ ಎಲ್ಲವನು.